ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀಪಾದ ವಲ್ಲಭ ಗುರೋ ಪರಮೇಶ್ವರಸ್ಯ ಯೋಗೀಶ್ವರಸ್ಯ ಶಿವಶಕ್ತಿ ಸಮನ್ವಿತಸ್ಯ ಶ್ರೀಪರ್ವತಸ್ಯ ಶಿಖರಂ ಖಲು ಸನ್ನಿವಿಷ್ಟಂ ತ್ರೈಲೋಕ್ಯ ಪಾವನ ಪದಾಬ್ಜಮಹಂ ನಮಾಮಿ. ಶ್ರೋತೃಗಳಿಗೆ ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಿತಾಮೃತಕ್ಕೆ ಸ್ವಾಗತ. ಹಿಂದಿನ ನಲವತ್ತ ಎರಡನೆಯ ಅಧ್ಯಾಯದಲ್ಲಿ ಶ್ರೀಪಾದರು ಪೀಠಾಪುರದಿಂದ ಮಾಯವಾಗುವ ಪ್ರಸಂಗವನ್ನು ವಿವರಿಸುತ್ತಾ ಭಾಸ್ಕರಾಚಾರ್ಯರು ಶ್ರೀಪಾದರು ತಮ್ಮ ಭೌತಿಕ ದೇಹದೊಂದಿಗೆ ಅಂತರ್ಧಾನರಾದಾಗಲೇ ಪೀಠಿಕಾಪುರ ನಿವಾಸಿಗಳಿಗೆ ಅವರು ದತ್ತಾವತಾರಿಗಳು ಎಂಬುದರ ಅರಿವಾಗಲಾರಂಭಿಸಿತ್ತು. ಅದಕ್ಕೆ ತಕ್ಕಂತೆ ಬ್ರಾಹ್ಮಣರೊಡನೆ ಸೇರಿ ಧನದಾಸೆಗ ಧನದಾಸೆಗಾಗಿ ದತ್ತ ದೀಕ್ಷೆ ನೀಡುತ್ತಿದ್ದ ಸನ್ಯಾಸಿಗೂ ಕೂಡ ಕಳವಳ ಆರಂಭವಾಗಿ ಹಲವು ಅವಾಂತರಗಳು ಸಂಭವಿಸಿದವು. ಇತ್ತ ಶ್ರೀಪಾದರ ತಂದೆ ತಾಯಿ ಬೋಪನಾರ್ಯರು, ನರಸಿಂಹವರ್ಮರು, ವೆಂಕಟಪ್ಪಯ್ಯ ಶ್ರೇಷ್ಠಿಗಳು ಶ್ರೀಪಾದರು ಕಣ್ಮರೆಯಾದುದಕ್ಕೆ ವಿಷಾದಿಸುವ ಬದಲು ಈಗ ಯಾವಾಗಲೂ ನಮ್ಮ ಮನೋನೇತ್ರಗಳಿಗೆ ಕಾಣಿಸುತ್ತಲೇ ಇರುವರು ಎಂದು ಆನಂದ ಪಡತೊಡಗಿದರು. ನಿಧಾನವಾಗಿ ಪೀಠಿಕಾಪುರ ನಿವಾಸಿಗಳಿಗೆ ಶ್ರೀಪಾದ ವಲ್ಲಭರ ಮಹಿಮೆಯ ಅರಿವಾದೊಡನೆ ಅವರೆಲ್ಲರೂ ಸೇರಿ ದತ್ತ ದಿಗಂಬರ ದತ್ತ ದಿಗಂಬರ ಶ್ರೀಪಾದ ವಲ್ಲಭ ದತ್ತ ದಿಗಂಬರ ಎಂದು ಶ್ರೀಪಾದರನ್ನು ಭಜಿಸಲು ಆರಂಭಿಸಿದರು. ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಶ್ರೋತೃಗಳಿಗೆ ಇಂದಿನ ನಲವತ್ತ ಮೂರನೆಯ ಅಧ್ಯಾಯದಲ್ಲಿ ಶ್ರೀ ಅನಘಾಲಕ್ಷ್ಮಿ ವರ್ಣನೆ ಮತ್ತು ಶ್ರೀಪಾದರ ವೈಷ್ಣವ ಮಾಯೆಯ ಪ್ರಸಂಗವನ್ನು ಭಾಸ್ಕರ ಪಂಡಿತರು ವಿವರಿಸಲಿರುವರು. ಶ್ರೀ ಭಾಸ್ಕರ ಪಂಡಿತರು ರಾತ್ರಿ ತಮ್ಮ ಆರಾಧನೆ ಕಾರ್ಯಕ್ರಮದ ನಂತರ ಹೀಗೆಂದರು: ಮಹಾಶಯರೇ, ಈ ಶ್ರೀ ವಿದ್ಯೋಪಾಸನ ಮಹಾಶ್ರೇಷ್ಠವಾದದ್ದು. ಸತ್ಯಕ್ಕೆ ಶ್ರೀಪಾದ ಶ್ರೀವಲ್ಲಭರು ಮಹಾಸರಸ್ವತಿ, ಮಹಾಕಾಳಿ, ಮಹಾಲಕ್ಷ್ಮಿ ಸ್ವರೂಪರು. ಆಗ ನಾನೆಂದೆನು, ಅಂದರೆ ಶಂಕರ ಭಟ್ಟರು ಕೇಳಿದರು, ಸ್ವಾಮಿ, ಶ್ರೀಪಾದರು ಶ್ರೀ ಪದ್ಮಾವತಿ ವೆಂಕಟೇಶ್ವರ ಸ್ವರೂಪವೆಂದರು. ಈಗ ತ್ರಿಮೂರ್ತಿಗಳು ಸಹ ಅವರೇ ಎಂದರು. ಅವರನ್ನೇ ಶ್ರೀ ಅನಘಾಲಕ್ಷ್ಮಿ ಸಮೇತ ಅನಘರೆನ್ನುವರು. ನನಗೆ ತಿಳಿಯುತ್ತಿಲ್ಲ, ಸ್ವಲ್ಪ ವಿವರಿಸಿ ಹೇಳುವಿರಾ? ಶ್ರೀಪಾದರ ವಿರಾಟ್ ಸ್ವರೂಪ. ಆಗ ಆ ಮಹಾಪಂಡಿತರು ಹೇಳಿದರು, ಮಹಾಶಯರೇ, ಪರಮಾತ್ಮ ಎಲ್ಲ ಜೀವರಾಶಿಗಳಲ್ಲೂ ಇರುವನೆನ್ನುವರು. ಇರುವೆಯಿಂದ ಬ್ರಹ್ಮನವರೆಗೂ ಆ ದೇವ ವ್ಯಾಪಿಸಿರುವನು ಎನ್ನುತ್ತಾರೆ. ಆದರೆ ಶ್ರೀಪಾದ ಶ್ರೀವಲ್ಲಭಾವತಾರದಲ್ಲಿ ತಾನು ಇರುವೆಯ ಬ್ರಹ್ಮನಾಗಿ ಇರುವೆನೆಂದರು. ಹಾಗಾಗಿ ಎಲ್ಲ ಸೃಷ್ಟಿಯಲ್ಲೂ ಎಲ್ಲ ಸೃಷ್ಟಿಯಲ್ಲಿ ಸೃಷ್ಟಿ ರೂಪದಲ್ಲಿ ಕಾಣುವರು. ಅಂದರೆ ಎಲ್ಲ ಜೀವರಾಶಿಗಳ ಚೈತನ್ಯದಲ್ಲೂ ಅವರು ತಾದಾತ್ಮ್ಯ ಸ್ಥಿತಿ ಹೊಂದಿರುವರೆಂದರ್ಥ. ಇದೇ ಈ ಅವತಾರದ ವೈಶಿಷ್ಟ್ಯ.
ಅವರು ಸೃಷ್ಟಿಯ ಎಲ್ಲ ಜೀವರಾಶಿಗಳಾಗಿದ್ದರೂ ಅವರ ಸ್ಪರ್ಶ ಯಾವ ಸ್ಥಾಯಿಯಲ್ಲೂ ಜೀವಿಗಳಿಗೆ ಇರಲಾರದು. ಅದು ವೈಷ್ಣವ ಮಾಯೆ, ಸೃಷ್ಟಿಯ ಮರ್ಯಾದೆ. ಕಟ್ಟುನಿಟ್ಟು ಮತ್ತು ನಿರ್ದಿಷ್ಟ ವಲಯಗಳಲ್ಲಿ ನಡೆದುಕೊಳ್ಳುವ ನಿಯಮ ಇರಬೇಕು. ಮಹಾಸರಸ್ವತಿ, ಮಹಾಲಕ್ಷ್ಮಿ, ಮಹಾಕಾಳಿ ರೂಪಿ ಎನ್ನುವುದರಲ್ಲಿ ಅರ್ಥ ಯಾವ ಚೈತನ್ಯ ಪದಾರ್ಥ ಆ ರೂಪಗಳಲ್ಲಿ ಕಂಡುಬರುವುದು ಆ ಚೈತನ್ಯ ಪದಾರ್ಥ ತಾವೇ ಎಂಬ ಭಾವವೇ. ಅಭಿವ್ಯಕ್ತವಾದ ಆ ಪದಾರ್ಥಗಳಿಂದ ಶ್ರೀಗಳು ಸದಾ ತಮ್ಮದೇ ಆದ ಯೋಗ ಮಾಯೆಯಿಂದ ತಾದಾತ್ಮ್ಯ ಸ್ಥಿತಿ ಹೊಂದಿಹರು. ಅವರು ಮಹಾಸರಸ್ವತಿ ಚೈತನ್ಯದಿಂದ ತಾದಾತ್ಮ್ಯ ಸ್ಥಿತಿಯಲ್ಲಿದ್ದಾಗ ಅದಕ್ಕೆ ಸಂಬಂಧಪಟ್ಟ ಚತುರ್ಮುಖ ಬ್ರಹ್ಮ ಸ್ವರೂಪನಿಂದ ಸಹ ಚೈತನ್ಯದಿಂದ ತಾದಾತ್ಮ್ಯದಲ್ಲಿರುವರು. ಆದರೆ ಅತ್ತ ಮಹಾಸರಸ್ವತಿ ರೂಪ ಜೊತೆಯಲ್ಲಾಗಲಿ, ಇತ್ತ ಹಿರಣ್ಯಗರ್ಭ ರೂಪ ಸಂಗಡವಾಗಲಿ ಸ್ಪರ್ಶ ಬಂಧ ಹೊಂದಿರುವುದಿಲ್ಲ. ಅದೇ ವಿಧವಾಗಿ ಒಂದೇ ಆತ್ಮ ನಾಲ್ಕು ಐದು ಪುರುಷ ರೂಪಗಳಲ್ಲಿ ಸಹ ಕಂಡುಬರುವುದೆಂದು ಹೇಳುವರು. ಈ ಆತ್ಮದ ಶಕ್ತಿ ಪತ್ನಿ ಆಕಾರದಲ್ಲಿ ನಾಲ್ಕು ಐದು ಸ್ತ್ರೀ ರೂಪದಲ್ಲಿ ಸಹ ಪ್ರತ್ಯಕ್ಷವಾಗಬಹುದೆಂದು ಹೇಳುವರು. ಯಾವ ಪುರುಷನಿಗೆ ಯಾವ ಸ್ತ್ರೀ ಸಗುಣ ಸಾಕಾರಗಳಲ್ಲಿ ವಿಧಿ ನಿರ್ಣಯಿಸಿರುವುದು ಅದಕ್ಕೆ ಸಂಬಂಧಿಸಿದ ಮರ್ಯಾದೆಗಳನ್ನು ತಪ್ಪದೆ ಪಾಲಿಸಬೇಕೆಂದು ಹೇಳುವರು. ಈ ಪ್ರಕಾರವಾಗಿಯೇ ಅವರು ಅನಘಾಲಕ್ಷ್ಮಿ ಸಮೇತ ಅನಘನಾಗಿಯೂ ಇರುವರು. ಇದು ಶ್ರೀಗಳ ಅರ್ಧನಾರೀಶ್ವರ ರೂಪ. ಆದರೆ ಶ್ರೀಪಾದ ರೂಪದಲ್ಲಿ ಇವರು ಯತೀಶ್ವರ ರೂಪಧಾರಿ. ಸಗುಣ ಸಾಕಾರದ ಮರ್ಯಾದೆಯನ್ನು ಅಂಚು ಕಟ್ ಅಂಚು ಕಟ್ಟುನಿಟ್ಟನ್ನು ತಪ್ಪದೆ ಪಾಲಿಸಬೇಕೆಂದು ಹೇಳುವರು. ಇದುವೇ ಧರ್ಮ ಸೂಕ್ಷ್ಮ. ಧರ್ಮ ಮತ್ತು ಧರ್ಮ ಸೂಕ್ಷ್ಮ ಒಂದೇ ಅಲ್ಲ. ದಿವ್ಯಾನುಗ್ರಹವನ್ನು ವಿಶೇಷವಾಗಿ ಸುರಿಸಲು ಅವರು ಸೃಷ್ಟಿ ರೂಪದಲ್ಲಿ ಇರುವರು. ಸೃಷ್ಟಿಯಲ್ಲಿ ತಾದಾತ್ಮ್ಯ ಸ್ಥಿತಿಯಲ್ಲಿ ಇರುವುದರಿಂದ ಮಾನವರ ವಿಕಾಸ ಬೇಗನೆ ಆಗುವುದೆಂದು ಅದರ ಅರ್ಥ. ಅವರು ಜಪ, ಧ್ಯಾನ, ತಪಸ್ಸಿನಲ್ಲಿ ಇರುವರು. ಆ ತಪೋಬಲ ಅವರು ತಮ್ಮ ಬಳಿ ಹಿಡಿದಿರುವುದಿಲ್ಲ. ಅದೆಲ್ಲ ಸೃಷ್ಟಿ ಉದ್ಧಾರಕ್ಕೆ ವಿನಿಯೋಗಿಸಲಾಗುವುದು. ಭಕ್ತರನ್ನು ಆದಿವ್ಯಾಧಿಗಳಿಂದ ಕಾಪಾಡಲು ಆತ ಆ ತಪೋಬಲವನ್ನು ಸುರಿದು ಅವರನ್ನು ಕರ್ಮಬಂಧನ ವಿಮುಕ್ತರನ್ನಾಗಿ ಮಾಡುವರು. ಜಗನ್ಮಾತೆಯ ನಾಲ್ಕು ಶಕ್ತಿಗಳು ಮಹಾಸರಸ್ವತಿ, ಮಹಾಲಕ್ಷ್ಮಿ, ಮಹಾಕಾಳಿ ಮತ್ತು ರಾಜೇಶ್ವರಿ ಎಂಬುವರು. ಈ ವಿಶ್ವದಲ್ಲಿ ದೈವಾಭಿವ್ಯಕ್ತಿಗಾಗಿ, ವಿಶ್ವ ಪರಿಪಾಲನೆಗಾಗಿ ಎದ್ದು ನಿಂತಿರುವವೇ ಆಗಿವೆ. ಅಂಬಿಕೆಗೆ ಮೂರು ಸ್ಥಾಯಿ ಉಂಟು. ಮೊದಲನೆಯದು ಅತೀತ ಸ್ಥಾಯಿ, ಎರಡನೆಯದು ವಿಶ್ವಸ್ಥಾಯಿ, ಮೂರನೆಯದು ವ್ಯಕ್ತಿ ಸ್ಥಾಯಿ.
ಸೃಷ್ಟಿಗೆ ಮುನ್ನ ಪರಾಶಕ್ತಿ ಅತೀತ ಸ್ಥಾಯಿಯಲ್ಲಿ ಇರುವಳು. ಪರಮಾತ್ಮನ ಅನಂತ ಸತ್ಯಗಳನ್ನು ತನ್ನೊಳಗೆ ಆಕರ್ಷಿಸಿಕೊಂಡು ಚೈತನ್ಯದಲ್ಲಿ ಸೇರಿದ ನಂತರ ಪ್ರಪಂಚ ಸೃಷ್ಟಿಯಾಗಿ ಜನ್ಮಿಸುವಳು. ಸೃಷ್ಟಿಸುವುದೇ ಆ ತಾಯಿಯ ಕೆಲಸವಲ್ಲ. ಸೃಷ್ಟಿಸಿ ತನ್ನಲ್ಲಿ ಹೊತ್ತು ಮತ್ತು ಅವುಗಳಲ್ಲಿ ಪ್ರವೇಶಿಸಿ ಬಲ ತರುವಳು. ಇದು ಆಕೆಯ ವಿಶ್ವಸ್ಥಾಯಿ. ಶ್ರೀ ಅನಘಾಲಕ್ಷ್ಮಿ ಸ್ವರೂಪ. ಇನ್ನು ವ್ಯಕ್ತಿ ಸ್ಥಾಯಿಯಾಗಿ ಈ ತಾಯಿ ಮಾನವ ವ್ಯಕ್ತಿತ್ವಕ್ಕೂ ದಿವ್ಯ ಪ್ರಕೃತಿಗೂ ಮಧ್ಯೆ ಮಧ್ಯವರ್ತಿಯಾಗಿರುವಳು. ಇದುವೇ ಶ್ರೀ ಅನಘಾಲಕ್ಷ್ಮಿ ಆವಿರ್ಭವದ ರಹಸ್ಯ. ತನ್ನ ಮೂಲ ತತ್ವದಿಂದ ಕೆಲ ಅಂಶಗಳನ್ನು ಹೊರಡಿಸುವಳು. ಆ ಅಂಶಗಳು ಮಾಡಬೇಕಾದ ಕೆಲಸ ಪೂರ್ಣ ಆದಾಗ ಪುನಃ ತನ್ನ ಮೂಲ ತತ್ವದೊಳಕ್ಕೆ ಸೇರುವಳು. ಅನಘನ ಸಂಕಲ್ಪವಿಲ್ಲದೆ ಅನಘಾಲಕ್ಷ್ಮಿ ಒಂದು ಚಿಕ್ಕ ಕೆಲಸ ಸಹ ಮಾಡುವುದಿಲ್ಲ. ತನ್ನ ಪ್ರಭುವಿನ ಸಂಕಲ್ಪ ಆಚರಿಸುವಳು. ಶ್ರೀಪಾದ ರೂಪದಲ್ಲಿ ಜನನಿ ಜನಕ ತಾನೇ ಆದ ಕಾರಣ ವಿಶೇಷಾನುಗ್ರಹ ಹೊಂದಿಹಳು. ಶ್ರೀ ಅನಘಾಲಕ್ಷ್ಮಿಗೆ ಮೂರು ಭೂಮಿಕೆಗಳಿವೆ ಅಥವಾ ಮೂರು ಸ್ಥಾಯಿಗಳಿವೆ. ಪದಾರ್ಥ ಪರಿಧಿಗೆ ಸೇರಿದ ಸಚ್ಚಿದಾನಂದ ಭೂಮಿಕೆ. ಇಲ್ಲಿ ಅನಂತ ಸ್ಥಿತಿ, ಅನಂತ ಲಕ್ಷ್ಮಿ ಮತ್ತು ಅನಂತವಾದ ದಿವ್ಯಾನಂದದಲ್ಲಿರುವ ಲೋಕಗಳು ಇರುತ್ತವೆ. ಈ ಸ್ಥಿತಿಯಿಂದಲೇ ಜೀವಿಗಳು ಹೇಳಲಾರದ ಪೂರ್ಣತೆಯಿಂದ ಬದಲಾವಣೆ ಇಲ್ಲದ ಏಕತ್ವದಲ್ಲಿ ಜೀವಿಸುತ್ತಿರುವರು. ಈ ಸಚ್ಚಿದಾನಂದ ಭೂಮಿಕೆಗೆ ಕೆಳಸ್ಥಾಯಿಯಲ್ಲಿ ಪರಿಪೂರ್ಣವಾದ ದಿವ್ಯ ಚೈತನ್ಯ ಸೃಷ್ಟಿಗೆ ಸೇರಿದ ಲೋಕಗಳಿವೆ. ಇವುಗಳಲ್ಲಿ ಶ್ರೀ ಅನಘಾಲಕ್ಷ್ಮಿ ದಿವ್ಯ ಚೈತನ್ಯ ಮಹಾಶಕ್ತಿಯಾಗಿರುವಳು. ಈ ಪ್ರಪಂಚವನ್ನೇ ವೇದದಲ್ಲಿ ಮಹಾಶ್ಲೋಕವೆಂದು ವರ್ಣಿಸಿರುವರು. ಈ ಲೋಕದ ಕರ್ಮಗಳಿಗೆ ವೈಫಲ್ಯವಿರದು. ಎಲ್ಲ ಪ್ರಕ್ರಿಯೆಯಲ್ಲೂ ಇಚ್ಛಾ ಜ್ಞಾನ ಶಕ್ತಿಗಳು ಪ್ರಯತ್ನವಾಗಿಯೇ ಪರಿಪೂರ್ಣತೆಗೊಳ್ಳುವವು. ಅಲ್ಲಿನ ಅನುಭವಗಳು ಸಂಪೂರ್ಣ ಆನಂದಮಯ ಅಲೆಗಳು. ಸುಳ್ಳು, ನೋವು, ದುಃಖ ಅಲ್ಲಿ ಇಲ್ಲವೇ ಇಲ್ಲ. ಸರ್ವರೂಪ ಕದಲಿಕೆ ಅನುಭವ ಆನಂದಮಯವಾಗಿರುವುದು. ಇದರ ಕೆಳಭಾಗದಲ್ಲಿ ಅಜ್ಞಾನ ಭೂಮಿಕೆ ಇರುವುದು. ನಮ್ಮ ಲೋಕದಲ್ಲಿ ಅಜ್ಞಾನ ಇರುವುದು. ಮನಸ್ಸು, ಜೀವ, ಶರೀರಗಳಿಂದ ಇಲ್ಲಿನ ಲೋಕಗಳಿರುವವು. ಇಲ್ಲಿನ ಅನುಭವಗಳೆಲ್ಲ ಪೂರ್ಣತೆಯಿಲ್ಲದೆ ಮಿತಿಮೀರದೆ ಸೋಲನ್ನು ಒಳಗೊಂಡು ಇರುವವು. ಶ್ರೀ ರಾಜರಾಜೇಶ್ವರಿ ಮಹಿಮೆ. ರಾಜರಾಜೇಶ್ವರಿ ಚೈತನ್ಯ ಮಾತೃಮೂರ್ತಿ, ಅನಂತ ಕರುಣೆ ಹೊಂದಿರುವಳು. ಆಕೆ ಎಲ್ಲರನ್ನೂ ತನ್ನ ಮಕ್ಕಳಂತೆಯೇ ಭಾವಿಸುವಳು.
ಪ್ರಾಣಮಯ ಮನೋಮಯ ಭೂಮಿಕೆಗಳಲ್ಲಿ ಅಂಧಕಾರ ಪಕ್ಷದವರು ಅಸುರರು. ಇವರಿಗೆ ಆತ್ಮನಿಗ್ರಹ, ತಪಸ್ಸು, ಬುದ್ಧಿ ಇರುವವು. ಅಹಂಕಾರ ಪೂರಿತರೂ ಸಹ ಕೆಳಗಿನ ಅಂಧಕಾರ ಪಕ್ಷಕ್ಕೆ ಸೇರಿದವರನ್ನು ರಾಕ್ಷಸರು ಎನ್ನುವರು. ಇವರಿಗೆ ಪ್ರಚಂಡ ತೀವ್ರ ಭಾವಗಳು ಭಾವಗಳು ಇರುವವು. ಇನ್ನೂ ಕೆಳಗಿರುವ ನಿಮ್ನ ಪ್ರಾಣಮಯ ಸ್ಥಾಯಿಯಲ್ಲಿ ಇತರ ವಿಧ ಜೀವಿಗಳಿರುವರು. ಇವರನ್ನು ಪಿಶಾಚಿಗಳು, ಪ್ರಮಥರು ಎಂಬುವರು. ಅಸುರ ಮಾಯೆ ಯಾವ ವೇಷವಾದರೂ ಧರಿಸುವುದು. ಪಿಶಾಚಿಗಳು ವ್ಯಕ್ತರಲ್ಲ, ಒಂದೇ ಬಯಕೆಗೆ ಅಥವಾ ದುರಾಶೆಗೆ ಸೀಮಿತವಾದವರಲ್ಲ. ರಾಕ್ಷಸರಿಗೆ ಪ್ರಾಣಮಯ ಸ್ಥಿತಿ ಶಕ್ತಿವಂತವಾಗಿರುವುದು. ಮನಸ್ಸು ಇರದು, ಕಂಡದ್ದೆಲ್ಲ ನುಂಗಿ ತೇಗಲು ಕಾದು ನೋಡುವರು. ಅಸುರಿ, ಕಾಳಿ, ಶ್ಯಾಮ, ಮಹಾಕಾಳಿ ಸ್ವರೂಪಗಳು. ಕಾಳಿ, ಶ್ಯಾಮ ಮುಂತಾದವು ಪ್ರಾಣಮಯ ಸ್ಥಿತಿ ಮೂಲಕ ಕಂಡುಬರುವ ರೂಪಗಳು. ಕಾಳಿ ಎಂಬುದು ವಿಧ್ವಂಸಕ ಶಕ್ತಿ. ಕಷ್ಟ ಬಂದಾಗ ದಿಕ್ಕೇ ತೋಚದ ಸಮಯ ಎಲ್ಲವನ್ನು ಹಾಳು ಮಾಡುವ ಅಜ್ಞಾನದಲ್ಲಿನ ಪ್ರಕೃತ ಶಕ್ತಿ ಆ ತಾಯಿ. ಆದರೆ ಮಹಾಕಾಳಿ ಬಂಗಾರ ವರ್ಣದಲ್ಲಿ, ಅಂದರೆ ಚಿನ್ನದ ವರ್ಣದಲ್ಲಿ ಕಂಡುಬರುವ ಉನ್ನತ ಸ್ಥಾಯಿಗೆ ಸೇರಿದ್ದು. ಈಕೆ ಅಸುರರಿಗೆ ಮಹಾಭಯಂಕರಿ. ಶ್ರೀ ರಾಜರಾಜೇಶ್ವರಿ ವಿವೇಕಕ್ಕೆ ಚಿಹ್ನೆಯಾದರೆ ಶ್ರೀ ಮಹಾಕಾಳಿ ಬಲ ಶಕ್ತಿಗೆ ಹೆಸರಾದದ್ದು. ಈ ಮಹಾ ತಾಯಿ ತಾಯಿಯಲ್ಲಿ ತಲೆ ಸೀಳುವಂತಹ ತೀವ್ರತೆ ಸ ತಲೆ ಸೀಳುವಂತಹ ತೀವ್ರತೆ, ಸಾಧಿಸಲು ಬೇಕಾದ ಮನೋತೀವ್ರತೆ, ಪ್ರತಿ ಒಂದು ಪರಿಮಿತಿಗಳನ್ನು ಮತ್ತು ಪ್ರತಿ ಒಂದು ಅಡಚಣೆಗಳನ್ನು ಛೇದಿಸಿ ಮುಂದೆ ನುಗ್ಗುವ ದಿವ್ಯ ಹಿಂಸಾಶಕ್ತಿ ಇರುವುದು. ಶ್ರೀ ಕಾಳಿಯ ಶಕ್ತಿ ನಾವು ಪ್ರಚಂಡ ವೇಗದಿಂದ ದೈವದ ಮೇಲೆ ಕಾಲು ಇಡುವವರೆಗೂ ಈ ತಾಯಿ ಸುಮ್ಮನಿರಳು. ಸಂಘರ್ಷಣೆ ಮತ್ತು ವಿನಾಶಗಳಿಂದ ಆ ತಾಯಿ ನಿಂತು ಬಿಡುವಳು. ಆದರೆ ಶ್ರೀ ಮಹಾಕಾಳಿ ಶಕ್ತಿಗೆ ಮೀ ಶಕ್ತಿಗೆ ಮೀರಿದ ಅಡಚಣೆಗಳು ಎದುರಾದಾಗ, ಪ್ರಗತಿ ನಿಂತು ಬಿಟ್ಟಾಗ ಸಾಧಕ ಈ ತಾಯಿಯನ್ನು ತನ್ನೊಳಗೆ ಬೇಡಿದರೆ ಕ್ಷಣ ರಕ್ಷಿಸುವಳು. ಸಾಧಕರ ಸ್ಥಾಯಿಯಲ್ಲಿ ಅಥವಾ ಸಾಧಕರ ಭೂಮಿಕೆಯಲ್ಲಿ ಮಹಾಕಾಳಿ, ಮಹಾಸರಸ್ವತಿ, ಮಹಾಲಕ್ಷ್ಮಿ ಸ್ವರೂಪ. ಶ್ರೀ ಮಹಾಲಕ್ಷ್ಮಿಯಲ್ಲಿ ಸೌಂದರ್ಯ ಶೋಭೆಯಿರುವುದು. ವಿವೇಕ, ಶಕ್ತಿ, ಸಂಪೂರ್ಣತ್ವಕ್ಕೆ ಸೌಂದರ್ಯ ಮುಖ್ಯ. ಇದು ಇಲ್ಲದ್ದಲ್ಲಿ ನಾವು ಎಷ್ಟು ಪರಿಪೂರ್ಣತ್ವ ಸಾಧಿಸಿರುವೆವೆಂದುಕೊಂಡರೂ ಅದಕ್ಕೆ ಪರಿಪೂರ್ಣತ್ವ ಬಾರದು. ಅಂದರೆ ಒಂದಾನೊಂದು ಸ್ಥಾಯಿಯಲ್ಲಿ ಒಂದು ವಿಧವಾದ ಸಮತೋಲನ ಸ್ಥಿತಿ ಏರ್ಪಡುತ್ತಿರುವುದು. ಅದನ್ನು ಆ ಸ್ಥಾಯಿಯಲ್ಲಿ ಪರಿಪೂರ್ಣತೆ ಎಂದುಕೊಳ್ಳುವೆವು. ಆದರೆ ಅದಕ್ಕಿಂತ ಉನ್ನತ ಸ್ಥಾಯಿ ಸೇರಿದಾಗ ಅಲ್ಲಿ ಪುನಃ ನಮಗೆ ನವೀನ ಶಕ್ತಿಗಳು, ನವೀನ ಪರಿಸ್ಥಿತಿಗಳು ಕೂಡುತ್ತಿರುವವು.
ಅವಕ್ಕೆ ಅನುಗುಣವಾಗಿ ಹೊಸದಾದ ಸಮತೋಲನ ಸ್ಥಿತಿ ಏರ್ಪಡುವುದು. ಆ ಸ್ಥಾಯಿಯಲ್ಲಿ ಅದು ಪರಿಪೂರ್ಣತೆ ಹೊಂದುವುದು. ಆದ್ದರಿಂದ ಪರಿಪೂರ್ಣವಾದ ಪರಿಪೂರ್ಣತೆಗೆ ಶ್ರೀ ಮಹಾಲಕ್ಷ್ಮಿ ಒಂದು ಗುರುತು. ವಿವೇಕದಲ್ಲಿ ಪರಿಪೂರ್ಣತೆ ಲಭಿಸಿ ಬಲದಲ್ಲಿ ಪರಿಪೂರ್ಣತೆ ಬರದಿದ್ದರೆ ಪೂರ್ಣ ಸಿದ್ಧಿ ಆಗಿಲ್ಲವೆಂದೇ. ಆದ್ದರಿಂದ ಪರಿಪೂರ್ಣ ಪರಿಪೂರ್ಣತೆಯಲ್ಲಿ ವಿವೇಕ, ಬಲ, ಸೌಂದರ್ಯ ಮತ್ತು ಪರಿಪೂರ್ಣತೆ ಎಂಬುವ ನಾಲ್ಕು ಅವಕ್ಕೆ ಇರಬೇಕಾದ ಸಮಪಾಲುಗಳಿರುವವು. ಮನುಷ್ಯನಿಗೆ ತಿಳಿಯದ ರಹಸ್ಯವೆಂದರೆ ಸಾಮರಸ್ಯತೆಗಳ ಸೌಂದರ್ಯ. ಇದು ವಿಶ್ವಾದ್ಯಂತ ವ್ಯಾಪಿಸಿರುವ ಚಂದ. ಶ್ರೀ ಮಹಾಲಕ್ಷ್ಮಿ ಅನುಗ್ರಹದಿಂದಲೇ ವಿವಿಧ ಲಕ್ಷಣಗಳು ಉಳ್ಳ ಈ ಸೃಷ್ಟಿಯ ವಸ್ತುಗಳು, ಶಕ್ತಿಗಳು ಮತ್ತು ಜೀವಿಗಳು ಪರಸ್ಪರ ಸೇರುವವು, ಒಂದಾಗುವವು. ಏಕತ್ವ ಸ್ಥಿತಿ ಆನಂದದಾಯಕ. ವಿವಿಧ ವಸ್ತುಗಳು, ಶಕ್ತಿಗಳು ಮತ್ತು ಜೀವಿರಾಶಿಗಳನ್ನು ತನ್ನ ಲಯಗಳಾಗಿ ಮತ್ತು ರೂಪಗಳಾಗಿ ಶ್ರೀ ಮಹಾಲಕ್ಷ್ಮಿ ಮಾರ್ಪಡಿಸುವಳು. ಶ್ರೀ ಮಹಾಲಕ್ಷ್ಮಿ ಪ್ರೇಮ ಮತ್ತು ಆನಂದಕ್ಕೆ ಅಧಿದೇವತೆ. ಆದರೆ ಲಕ್ಷ್ಮಿ ಭೌತಿಕ ವಸ್ತು ಸಂಚಯಕ್ಕೆ ಮಾತ್ರ ಚಿಹ್ನೆ. ಶ್ರೀ ಮಹಾಲಕ್ಷ್ಮಿ ಭೌತಿಕ ವಸ್ತು ಸಂಚಯ, ಭೌತಿಕ ಶಕ್ತಿಗಳು ಮತ್ತು ಭೌತಿಕ ಜೀವಿಗಳನ್ನು ದಿವ್ಯಾನಂದ ಸಾಮರಸ್ಯಕ್ಕೆ ಅನುಕೂಲವಾಗಿ ಮಾರ್ಪಡಿಸಿ ದಿವ್ಯ ಜೀವನವನ್ನು ಪ್ರಸಾದಿಸಬಲ್ಲ ಮಹಾಶಕ್ತಿ. ಆದರೆ ಶ್ರೀ ಅನಘಾ ಲಕ್ಷ್ಮಿಯ ಶಕ್ತಿ ಸಂಪೂರ್ಣವಾಗಿ ಪ್ರವಹಿಸಲು ವಿವೇಕ, ಬಲ, ಸೌಂದರ್ಯಗಳ ಜೊತೆ ಕೆಲಸದಲ್ಲಿ ಜಾಣತನವೂ ಇರಬೇಕು. ವೇದಗಳು ಸರಸ್ವತಿಯನ್ನು ಘೋಷಿಸುವವು, ಉಪನಿಷತ್ ಆಕೆಯನ್ನು ಉದ್ಗೀತೆ ಎಂದವು, ದಶಮಹಾವಿದ್ಯೆಗಳು ಮಾತಂಗಿ ಎಂದವು. ತಾಯಿ ವೈಖರಿ ವಾಕ್ಗೆ ಸೇರಿದವಳು. ಆದರೆ ಮಹಾಸರಸ್ವತಿಯೇ ಬೇರೆ. ದಿವ್ಯ ನೈಪುಣ್ಯ, ಆತ್ಮ ಚೈತನ್ಯಗಳಿಗೆ ಈಕೆ ಚಿಹ್ನೆ. ಈ ತಾಯಿ ಕರುಣೆಯಿಂದ ನಮ್ಮ ಕರ್ಮಗಳ ಆಚರಣೆಯಲ್ಲಿ ಕುಶಲತೆ ಲಭಿಸುವುದು, ದಿವ್ಯ ಜ್ಞಾನದ ಉಪಯೋಗ ತಿಳಿದು ಬರುವುದು, ಆತ್ಮ ಚೈತನ್ಯವನ್ನು ಜೀವನಕ್ಕೆ ಹೊಂದಾಣಿಸಲು ತಿಳಿದು ಬರುವುದು. ವಿವಿಧ ಶಕ್ತಿಯ ಸಾಮರಸ್ಯದಿಂದ ಆನಂದ ರೀತಿ ಪರಿವರ್ತನೆಗೆ, ಪರಿಪೂರ್ಣತೆಗೆ ದೂರದ ಮತ್ತು ಚಿಕ್ಕ ವಿಷಯಗಳಲ್ಲೂ ಶ್ರದ್ಧೆ ಈ ತಾಯಿಯೇ ಕೊಡುವಳು. ಮಕ್ಕಳೇ, ಆನಂದ ಪರಮೇಶ್ವರನಿಗೆ ಸಂಬಂಧಿಸಿದ್ದು. ಆದರೆ ಪಾರವಶ್ಯ ಯೋಗಿಯ ಅನುಭವ. ಬಯಕೆಗಳಿಲ್ಲದವನಿಗೆ ಆಗುವುದೇ ಆನಂದ. ಎಲ್ಲ ಜೀವಿಗಳು ಸುಖ ದುಃಖ ಪಡೆಯಲೇಬೇಕು.
ಶ್ರೀ ಅನಘಾದೇವಿಯ ಸ್ವರೂಪ, ಅನಘ ಮುನಿ ಸ್ವರೂಪ, ಅನಘಾವ್ರತ ಶ್ರೀ ದತ್ತ ಭಕ್ತರು ಆಚರಿಸಲೇಬೇಕಾದದ್ದು. ಶ್ರೀ ಅನಘಾದೇವಿಯ ರೂಪ ಶ್ರೀ ಲಕ್ಷ್ಮೀದೇವಿ. ಆಕೆಯಲ್ಲಿ ಶ್ರೀ ರಾಜರಾಜೇಶ್ವರಿ, ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಸರಸ್ವತಿ ಲಕ್ಷಣಗಳು ತುಂಬಿವೆ. ಶ್ರೀ ಅನಘ ವಿಷ್ಣು ರೂಪಿ, ಇವರಲ್ಲಿ ಪರಮೇಶ್ವರ ಬ್ರಹ್ಮ ಲಕ್ಷಣಗಳು ಇವೆ. ಆದ್ದರಿಂದ ಶ್ರೀ ಅನಘಾದೇವಿ ಸಮೇತ ಶ್ರೀ ಅನಘನ ಆರಾಧನೆ ಸರ್ವ ಶುಭಪ್ರದಾಯಕ. ಶ್ರೀ ಅನಘಾಷ್ಟಮಿ ವ್ರತ ದತ್ತ ಭಕ್ತರು ವಿಧಿವತ್ತಾಗಿ ಆಚರಿಸತಕ್ಕದ್ದು. ಈ ವ್ರತದಿಂದ ಸರ್ವ ಶುಭಗಳು ಲಭಿಸುವವು. ಶ್ರೀಪಾದರ ವಿಶಿಷ್ಟತೆ, ಶ್ರೀ ದತ್ತಾರಾಧನೆಯ ಮಹತ್ವ. ಮಕ್ಕಳೇ, ಶ್ರೀ ಅನಘ ಸಮೇತ ಶ್ರೀ ಅನಘನು ಶ್ರೀಪಾದ ಶ್ರೀವಲ್ಲಭ ರೂಪಿಯಾಗಿ ಭುವಿಯಲ್ಲಿ ಅವತರಿಸಿರುವನು. ಜೀವಿಗಳ ಭೌತಿಕ, ಮಾನಸಿಕ, ಆತ್ಮಿಕ ಚೈತನ್ಯಗಳಿಗೆ ಹತ್ತಿರದಲ್ಲಿರುವನು. ಆತ ಸ್ಮರ್ತಗಾಮಿ, ಅಂದರೆ ಕೂಗಿದ ತಕ್ಷಣವೇ ಸ್ಪಂದಿಸುವ ಲಕ್ಷಣವುಳ್ಳವನು. ತನ್ನ ಭಕ್ತರ ಆಶ್ರಿತರ ಕಷ್ಟ ನಷ್ಟಗಳನ್ನು ಹೋಗಲಾಡಿಸಿ ಇಹಪರ ಸುಖ ತರಬಲ್ಲ ಸಮರ್ಥನು. ದಶಮಹಾವಿದ್ಯಾಚರಣೆಯ ಫಲವನ್ನು ಶ್ರೀ ದತ್ತರೂಪಿ ಶ್ರೀಪಾದ ಶ್ರೀವಲ್ಲಭರನ್ನು ಆರಾಧಿಸುವುದರಿಂದ ಒಡನೆಯೇ ಪಡೆಯಬಹುದು. ವಿವಿಧ ದೇವತಾರಾಧನೆಯಿಂದ ತಪ್ಪದೆ ಶುಭ ಫಲ ಲಭಿಸುತ್ತಿರುವುದು. ಆದರೆ ಶ್ರೀ ದತ್ತಾರಾಧನೆಯಿಂದ ಆಯಾ ದೇವತೆಗಳು ಶೀಘ್ರವಾಗಿ ಶುಭ ಫಲ ತರುವರು. ಶ್ರೀ ದತ್ತರು ಸರ್ವದೇವತಾ ಸ್ವರೂಪಿ, ಚತುರ್ಯುಗ ಅವತಾರಿ ಮತ್ತು ಅವತಾರ ಸಮಾಪ್ತಿ ಆಗದ ಮಹಾವತಾರ ಕಾರಣ ಈ ಶೀಘ್ರ ಫಲಪ್ರಾಪ್ತಿ ಸುಲಭವಾಗಿದೆ. ಶ್ರೀಪಾದರ ಚರಿತಾಮೃತ ಮಹಿಮೆ. ಮಗು ಶಂಕರ ಭಟ್ಟು, ನೀನು ಬರೆಯುವ ಚರಿತಾಮೃತ ಮಹಾಪವಿತ್ರ ಗ್ರಂಥ. ಮಹಾಯೋಗಿಗಳು, ಮಹಾಪುರುಷರು ಸಹ ಅಧ್ಯಯನ ಮಾಡುವರು. ಅವರು ಇದನ್ನು ಸಂಧ್ಯಾ ಭಾಷೆಗೆ ಸಂಬಂಧಿಸಿದ ವ್ಯಾಕರಣ ಸಹಾಯದಿಂದ ಅರ್ಥ ಮಾಡಿಕೊಳ್ಳುವರು. ಅವರು ಪಡೆಯುವ ಯೋಗ ವಿಭೂತಿ ಬಲು ವಿಚಿತ್ರ ವಿಚಿತ್ರವಾಗಿರುವುದು. ಭೌತಿಕ ಸ್ಥಾಯಿಯ ಮನುಜರು ಇದರ ಪಾರಾಯಣದಿಂದ ಇಹಪರ ಸುಖ ಶುಭಗಳನ್ನು ಹೊಂದುವರು. ಇದು ಅಕ್ಷರ ಸತ್ಯ ಗ್ರಂಥವಾದ್ದರಿಂದ ಇದರ ಒಂದೊಂದು ಅಕ್ಷರದಲ್ಲೂ ಯೋಗಶಕ್ತಿ ತುಂಬಿರುವುದು. ಪ್ರತಿ ಅಕ್ಷರವು ಬೀಜಾಕ್ಷರ ಶಕ್ತಿ ಹೊಂದಿರುವುದು. ಈ ಪವಿತ್ರ ಗ್ರಂಥವನ್ನು ಇತರ ಭಾಷೆಗಳಲ್ಲಿ ಓದಿದರೂ ಭಕ್ತಿ ಶ್ರದ್ಧೆ ಇದ್ದ ಪಕ್ಷದಲ್ಲಿ ಅದೇ ಫಲ ಲಭಿಸುವುದು. ಇದು ಆ ಮಹಾಪ್ರಭುವಿನ ಅಕ್ಷರ ಸ್ವರೂಪವೇ ಸರಿ. ಶ್ರೀಪಾದ ಶ್ರೀವಲ್ಲಭರಿಗೆ ಜಯವಾಗಲಿ. ಇದು ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತದಲ್ಲಿ ನಲವತ್ತ ಮೂರನೆಯ ಅಧ್ಯಾಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.